ರೆಡ್ ಗ್ರೀನ್ ಯೆಲ್ಲೋ ಕ್ಯಾಪ್ಸಿಕಮ್, ಸ್ವಲ್ಪ ಕೋಸು, ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ ಇಲ್ಲ ಇದ್ರೆ ತಗೊಳ್ಳಿ, ಬೀನ್ಸು, ಕ್ಯಾರೆಟು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು. ಸೊ ಇಲ್ಲಿ ಬಾಸುಮತಿ ರೈಸು ರೆಡಿ ಆಗ್ತಾ ಇದೆ. ಸೊ ಇದನ್ನೆಲ್ಲ ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಕಟ್ ಮಾಡ್ಕೊಬಿಡೋಣ, ಸರಿನಾ? ಇಷ್ಟು ತರಕಾರಿನೂ ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಹೆಚ್ಕೊಂಡಿದ್ದೀನಿ. ಇಷ್ಟು ಪದಾರ್ಥ ಇದ್ದರೆ ಸೊ ಫ್ರೈಡ್ ರೈಸು ಸಿಂಪಲಾಗಿ ಮಾಡ್ಕೋಬಹುದು. ಬಾಸುಮತಿ ರೈಸ್ನ ಮುಕ್ಕಾಲು ಭಾಗ ಬೇಯಿಸ್ಬಿಟ್ಟು ಈ ರೀತಿ ಬಸ್ಕೊಂಡಿದ್ದೀನಿ. ಉದುದ್ರವಾಗಿರಬೇಕು. ಸ್ವಲ್ಪ ಉಪ್ಪು, ಎಣ್ಣೆ ಹಾಕಿದ್ದೀನಿ. ಇದನ್ನು ಹೀಗೆ ಮುಚ್ಚಿಟ್ಬಿಡಿ, ಬಿಸಿಯಾಗಿರಲಿ. ಇದು ಬೇಕಿದ್ದರೆ ಹಾಕ್ಕೊಳ್ಳಿ ಕೆಚಪ್ಪು ಮತ್ತು ಚಿಲ್ಲಿ ಫ್ಲೇಕ್ಸು, ಇದು ಟೇಸ್ಟ್ಗೆ. ಇಲ್ಲಿ ನಾನು ಎಲೆಕೋಸು, ಈರುಳ್ಳಿ, ಇದು ಕ್ಯಾಪ್ಸಿಕಮ್ ಮೂರು ಕಲರು, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಫ್ಲೇವರ್ಗೆ, ಕೊತ್ತಂಬರಿ ಸೊಪ್ಪು, ಬೀನ್ಸು, ಕ್ಯಾರೆಟ್, ಇದಿಷ್ಟು ತರಕಾರಿ ತೊಗೊಂಡಿದ್ದೀನಿ. ಹಾಗೆ ಮೆಣಸು, ಉಪ್ಪು, ಎಣ್ಣೆ. ಇದು ಬಂದು ಕಡಲೆಕಾಯಿ ಎಣ್ಣೆ. ನಾನು ದಿನನಿತ್ಯ ಏನು ಯೂಸ್ ಮಾಡ್ತೀನಿ ಅದನ್ನೇ ಯೂಸ್ ಮಾಡ್ತಾ ಇರೋದು. ಮಾಮೂಲಿ ಎಣ್ಣೆನೂ ಬಳಸ್ಕೊಳ್ಳಿ. ಗ್ಯಾಸ್ ಹಚ್ಕೊಳ್ಳಿ, ಹಚ್ಕೊಂಡು ಎಣ್ಣೆಯನ್ನು ಹಾಕೊಳ್ಳಿ. ಸೊ ಸಖತ್ತಾಗಿರುತ್ತೆ. ಇದೊಂದು ಡಯೆಟ್ ಫುಡ್ ಅಂತಲೇ ಹೇಳ್ಬಹುದು. ಸೊ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕೋತೀನಿ, ಯಾಕಂದರೆ ಪೂರ ತರಕಾರಿ ಬೇಯೋ ಹಾಗಿಲ್ಲ, ಹಾಫ್ ಬಾಯ್ಲ್ ಆಗಬೇಕಷ್ಟೆ. ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ, ಒಂದು ಕಾಲು ಟೀ ಸ್ಪೂನಷ್ಟು. ಕಡಲೆಕಾಯಿ ಎಣ್ಣೆ ನೊರೆ ಬಂದುಬಿಡುತ್ತೆ. ಸೊ ಕಡಲೆಕಾಯಿ ಥರ ಘಮ ಘಮ ಅಂತಿರುತ್ತೆ. ಇವಾಗ ಇದಕ್ಕೇ ಸ್ಟೈಲಿಶ್ ಆಗಿ ಕಟ್ ಮಾಡಿರುವಂತಹ ಹಸಿಮೆಣ್ಸಿನ್ಕಾಯಿ, ಒಂಥರ ತರಕಾರಿ ಕಟ್ ಕಟ್ ಮಾಡೋಕ್ಕೆ ಒಂಥರ ಚೆಂದ. ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೀಸ್ ಮಾಡಿದ್ದೀನಿ, ಹಾಗೆ ಕರ್ಬೇವಿನ ಸೊಪ್ಪು, ಇದಿಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಇದನ್ನು ನೀಟಾಗಿ. ಇವಾಗ ಇದಿಷ್ಟು ತರಕಾರಿನೂ ಒಟ್ಟಿಗೆ ಹಾಕಿ ಸಣ್ಣುರಿಯಲ್ಲಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೋತೀನಿ. ನೋಡ್ಕೊಂಡು ಉಪ್ಪು ಹಾಕೊಳ್ಳಿ, ಅಕ್ಕಿಗೂ ಹಾಕಿರ್ತೀರ ಅಲ್ವಾ. ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಬೇಗ ಸಾಫ್ಟ್ ಆಗಿಬಿಡುತ್ತೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಅದಕ್ಕೆ ಹೇಳಿದ್ದು ರೆಸ್ಟೋರೆಂಟ್ ಸ್ಟೈಲ್ ಕಟ್ ಮಾಡ್ಕೊಂಡಿದ್ದೀನಿ ಅಂತ. ಒಂದೊಂದು ತರಕಾರಿನೂ ಒಂದೊಂದು ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮುಚ್ಚಿಟ್ಬಿಡೋಣ. ಇದು ರೋಸ್ಟ್ ಆಗಿದೆ. ಈ ಎಲೆಕೋಸು ಗೋಬಿ ಥರ ಸ್ಮೆಲ್ ಬರಬೇಕು, ಸೊ ಆವಾಗ ರೋಸ್ಟ್ ಆಗಿದೆ ಅಂತ ಅರ್ಥ. ಇವಾಗ ಇದಕ್ಕೆ ಮೆಣಸು ಮೆಣಸಿನ ಪುಡಿ ಹಾಕ್ತೀನಿ, ರೈಸ್ ಹಾಕ್ಬಿಡ್ತೀನಿ.
ಮಿಕ್ಸ್ ಮಾಡ್ಕೊಬಿಡಿ. ಇದಕ್ಕೆ ಪನ್ನೀರ್, ಮಶ್ರೂಮ್ ಎಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ಇದನ್ನು ಹಾಕೋತೀನಿ, ಚಿಲ್ಲಿ ಫ್ಲೇಕ್ಸು ಮತ್ತು ಫ್ಲೇವರ್ದು. ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಇಲ್ಲ. ನಾನು ಸಾಸ್ಗಳೇನು ಹಾಕಿಲ್ಲ ಅಲ್ವಾ, ಆದ್ದರಿಂದ ಇದನ್ನು ಫ್ಲೇವರ್ ಚೆನ್ನಾಗಿರಲಿ ಅಂತ ಹಾಕ್ತಿದ್ದೀನಿ. ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡಬೇಕಿದ್ರೆ ಟೊಮೊಟೊ ಕೆಚಪ್ ಹಾಕಿ. So ready. ತುಂಬ ಸಿಂಪಲ್ಲಾದ ಫ್ರೈಡ್ ರೈಸ್ ಇದು, ರೆಸ್ಟೋರೆಂಟ್ ಸ್ಟೈಲ್, ಯಾವುದೇ ರೀತಿ ಸಾಸ್ಗಳನ್ನ ಬಳಸಿಲ್ಲ, ಸಕ್ಕದಾಗಿರುತ್ತೆ. ಅದರಲ್ಲೂ ಬಾಸುಮತಿ ರೈಸ್.
Wow. Wait a minute. Love. Wow. ಮೂರು ಬಣ್ಣದ ಮೆಣಸಿಕಾಯಿದು.
ಹೇಗಿದೆ?
ಚೆನ್ನಾಗಿದೆ. ಬಾಸುಮತಿ ಸುಡ್ತೈತೆ.
ಹ್ಞೂ, ಬಿಸಿಯಾಗಿ ಮಾಡಿದ್ರೆ ಸುಡದೆ ನನ್ನ ಮುತ್ತು ಕೊಡುತ್ತಾ? <laughs> ಚೆನ್ನಾಗಿದೆಯಾ?
ಹ್ಞೂ, ರುಚಿ ಚೆನ್ನಾಗಿದೆ.
ಸರಿ.